ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 6. ಲೇಖಕರು ಕೈಸರ್ ಜಹಾ. ವಾಹ್, ಎಷ್ಟು ಚೆನ್ನಾಗಿ ಕಾಣಿಸುತ್ತಾ ಇದ್ದೀಯಾ ಅನು ಎಂದು ಲಘುವಾಗಿ ಅಪ್ಪಿ ಕೆನ್ನೆ ಚುಂಬಿಸುವನು. ಪ್ರಶಾಂತ್, ಏನು ಮಾಡುತ್ತಿದ್ದೀರಾ? ಇದು ರೂಮ್ ಅಲ್ಲ, ಮನೆ ಕೆಲಸದವರು ಇಲ್ಲೇ ಇರುವುದು ಮರೆತು ಹೋಯ್ತಾ ನಿಮಗೆ? ಅನು ನಡಿ, ಹೊರಗೆ ಹೋಗಿ ತುಂಬ ದಿನ ಆಗಿದೆ, ಡಿನ್ನರ್ ಮಾಡಿಕೊಂಡು ಬರೋಣ. ಇಲ್ಲ ಪ್ರಶಾಂತ್, ಸುಕನ್ಯಾಳಿಗೆ ಯಾಕೋ ಹೆಲ್ತ್ ಸರಿಯಿಲ್ಲ ಅಂತ ಮಲಗಿದ್ದಾಳೆ. ಅತ್ತೆ ನನಗೆ ಅವಳ ಜೊತೆ ಇರೋಕೆ ಹೇಳಿದ್ದಾರೆ. ಇವತ್ತು ಬೇಡ, ನಾಳೆ ಬೇಕಿದ್ದರೆ ಹೋಗೋಣ ಎನ್ನುವಳು. ಅನು ಪ್ಲೀಸ್, ಎಷ್ಟು ದಿನ ಆಯಿತು ನಾವು ಹೊರಗೆ ಹೋಗಿ, ನಾವು ಟೈಮ್ ಸ್ಪೆಂಡ್ ಮಾಡಿ ತುಂಬ ದಿನಗಳು ಆಗಿ ಹೋಯಿತು. ಬೇಗ ಬರೋಣ, ಮನೆ ಕೆಲಸದವರಿಗೆ ಹೇಳಿ ಹೋಗೋಣ. ಹೇಗೂ ಸುಕನ್ಯಾ ಮಲಗಿದ್ದಾಳೆ, ಇದ್ದರೆ ಫೋನ್ ಮಾಡಿ ಎಂದು ಮನೆ ಕೆಲಸದವರಾದ ಸೀತಾ ಮತ್ತು ಅವರ ಗಂಡ ಶಂಕರ ಅವರನ್ನು ಕರೆದು ಹೇಳಿ ಇಬ್ಬರೂ ಹೊರಡುವರು. ಪ್ರಶಾಂತ್ ತುಂಬ ದಿನದ ನಂತರ ತನ್ನ ಮನದ ರಾಣಿಯನ್ನು ಈ ರೀತಿ ಖುಷಿಯಾಗಿ ನೋಡಿ ತಾನೂ ಸಂತಸ ಪಡುವನು. ಯಾವ ಕಾರಣಕ್ಕೂ ಅನುಜಾಳನ್ನು ಹೊರಗೆ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಮಮತಾರವರು ಅಡ್ಡ ಬಂದು ಸುಕನ್ಯಾಳನ್ನು ಕಳುಹಿಸಿಕೊಡುತ್ತಿದ್ದರು. ಆದರೆ ಇಂದು ಅನುಜಾಳನ್ನು ಕರೆದುಕೊಂಡು ಬಂದು ತುಂಬ ಸಂತೋಷದಿಂದ ಊಟ ಮಾಡುವರು. ಹಾಗೆ ಸುಮ್ಮನೆ ಮಲಗಿದ್ದ ಸುಕನ್ಯಾ ಎದ್ದವಳು, ಪ್ರಶಾಂತ್ ಯಾಕೆ ಇನ್ನೂ ಬಂದಿಲ್ಲ? ಅತ್ತೆ ಕಾಲ್ ಮಾಡಿ ಹೇಳಿದ್ದಾರಲ್ಲ, ಮತ್ತೆ ಯಾಕೆ ಬಂದಿಲ್ಲ ಎಂದು ಯೋಚಿಸುವಳು. ಅಕ್ಕಾವರೇ, ನಿಮಗೆ ಜ್ಯೂಸ್ ಏನಾದರೂ ತಂದು ಕೊಡಲಾ ಎಂದು ಸೀತಕ್ಕ ಕೇಳಿದಾಗ ಬೇಡ ಎನ್ನುವಳು. ಪ್ರಶಾಂತ್ ಇನ್ನೂ ಮನೆಗೆ ಬಂದಿಲ್ಲವಾ ಎಂದು ಕೇಳಿದಾಗ, ಬಂದಿದ್ದರು ಅಕ್ಕ, ಅವರು ಮತ್ತೆ ದೊಡ್ಡಕ್ಕ ಹೊರಗೆ ಹೋದರು. ನೀವು ಮಲಗಿದ್ದೀರಿ, ಅದಕ್ಕೆ ನಿಮ್ಮೊಂದಿಗೆ ಹೇಳಲು ಹೇಳಿ ಹೋಗಿದ್ದಾರೆ. ಏನು, ಅನು ಜೊತೆ ಹೊರಗೆ ಹೋಗಿದ್ದಾರಾ? ಹೌದು ಅಕ್ಕ, ನಿಮಗೆ ಹುಷಾರಿಲ್ಲ ಅಂತ ಅಮ್ಮವರು ಇಲ್ಲೇ ಇರಲಿ ಬೇಡ ಅಂತ ಕರೆದುಕೊಂಡು ಹೋಗಲಿಲ್ಲ. ನೀವು ಮಲಗಿದ್ದೀರಿ, ಅದಕ್ಕೆ ಇಬ್ಬರು ಹೊರಗೆ ಹೋದರು ಎಂದು ತನಗೆ ಗೊತ್ತಿದ್ದಷ್ಟು ಹೇಳಿದಳು ಸೀತಕ್ಕ. ಈ ಅನುಜಾಳನ್ನು ನಾನು ಪ್ರಶಾಂತ್ನಿಂದ ದೂರ ಮಾಡಬೇಕು ಅಂತ ಯೋಚನೆ ಮಾಡುತ್ತಿದ್ದರೆ ಇವಳು ಇನ್ನೂ ಇವರ ಹತ್ತಿರ ಆಗುತ್ತಾ ಇದ್ದಾಳೆ. ಇವತ್ತು ನಾನು ಪ್ರಶಾಂತ್ ಜೊತೆ ಹೊರಗೆ ಹೋಗೋಣ ಅಂತ ಸುಮ್ಮನೆ ನಾಟಕ ಮಾಡಿದ್ದೆ, ಹುಷಾರಿಲ್ಲ ಅಂತ.
ಅತ್ತೆ ಮತ್ತು ಅನು ಹೊರಗೆ ಹೋದ ನಂತರ ಪ್ರಶಾಂತ್ನನ್ನು ಕರೆಸಿಕೊಂಡು ಹೊರಗೆ ಸುತ್ತಾಡಲು ಹೋಗಬೇಕು ಎಂದು ಲೆಕ್ಕಾಚಾರ ಹಾಕಿದ್ದೆ. ನನ್ನ ಎಲ್ಲ ಉಪಾಯ ತಲೆಕೆಳಗಾಗಿ ಹೋಯಿತು. ಆದರೆ ಛೇ, ಪ್ರಶಾಂತನ ಹೊರಗೆ ಕರೆದುಕೊಂಡು ಹೋಗಿದ್ದೀಯಾ ಅಲ್ಲ ಅನು, ಈ ಅವಕಾಶವನ್ನು ನಾನು ಮಿಸ್ ಮಾಡುವುದಿಲ್ಲ. ನೋಡು ಅನು, ಈಗ ಏನು ಮಾಡುತ್ತೇನೆ ಅಂತ ಎಂದು ಎದ್ದು ಸಿಟ್ಟಿನಿಂದ ಕೂರುವಳು. ಸ್ವಲ್ಪ ಸಮಯ ಕಳೆದ ನಂತರ ಅತ್ತೆ ಬರುವುದನ್ನೇ ನೋಡಿ ಬೇಗ ಹೋಗಿ ರೂಮಿನಲ್ಲಿ ಬಂದು ಮಲಗಿದವಳು, ಅಮ್ಮ ಅಯ್ಯೋ ನೋವು ಎಂದು ನಾಟಕ ಮಾಡುವಳು. ರೂಮಿಗೆ ಬಂದ ಮಮತಾ ಅವರು, ಸುಕನ್ಯಾ ಏನಾಯ್ತಮ್ಮ, ಅಯ್ಯೋ ತುಂಬ ನೋವಾಗ್ತಿದೆಯಾ? ಇಲ್ಲ ಅತ್ತೆ, ಯಾಕೋ ಈಗ ಸ್ವಲ್ಪ ನೋಯ್ತಾ ಇದೆ. ನಡಿ ಆಸ್ಪತ್ರೆಗೆ ಹೋಗೋಣ ಎಂದು ಅನು ಎಂದು ಕರೆಯುತ್ತಾ ಒಳಗೆ ಹೋಗುವರು. ಇಲ್ಲ ಅತ್ತೆ ಬೇಡ, ಟ್ಯಾಬ್ಲೆಟ್ ತಿಂದಿದ್ದೀನಿ, ಸ್ವಲ್ಪ ಹೊತ್ತು ಆದ ಮೇಲೆ ಕಡಿಮೆ ಆಗಬಹುದು. ಅಷ್ಟಕ್ಕೂ ಅನು ಎಲ್ಲಿದ್ದಾಳೆ ಅತ್ತೆ? ಇದ್ದರೆ ತಾನೇ ನೀವು ಕರೆಯುವಾಗ ಬರಲು. ಪ್ರಶಾಂತ್ ಜೊತೆ ನಾನು ಹೋಗ್ತೀನಿ ಅಂತ ಗೊತ್ತಿದ್ದರೂ ಅವಳು ಹೋಗಿದ್ದಾಳೆ. ಅತ್ತೆ, ನನಗೆ ಅನಿಸುತ್ತೆ ನಾನು ಪಾಪುಗೆ ಜನ್ಮ ಕೊಟ್ಟರೆ ಪ್ರಶಾಂತ್ ಅವಳನ್ನು ಬಿಡುತ್ತಾರೆ ಅಂತ. ನನ್ನ ಮಗುನ ಸಾಯಿಸೋದಕ್ಕೆ ನೋಡುತ್ತಿರಬೇಕು, ಅದಕ್ಕೆ ಅಲ್ವಾ ನೋಡಿ ಹೇಗೆ ನನ್ನ ಒಬ್ಬಳನ್ನೇ ಬಿಟ್ಟು ನೀವು ಹೇಳಿದರೂ ಸಹ ಹೋಗಿದ್ದಾಳೆ ಅಂತ. ಅತ್ತೆ, ನನಗೆ ಭಯ ಆಗುತ್ತಿದೆ, ಪ್ಲೀಸ್ ಅತ್ತೆ, ನನ್ನ ಮಗುವಿಗೆ ಏನು ಆಗೋಕೆ ಕೊಡಲ್ಲ ತಾನೇ ನೀವು? ಇಲ್ಲ ಸುಕನ್ಯಾ, ಅನು ಹಾಗೆಲ್ಲ ಮಾಡಲ್ಲ. ಇಲ್ಲ ಅತ್ತೆ, ಇಲ್ಲದಿದ್ದರೆ ಅವಳು ಯಾಕೆ ಪ್ರಶಾಂತನನ್ನು ಕರೆದುಕೊಂಡು ಹೋಗುತ್ತಿದ್ದಳು? ನೀವೇ ಯೋಚನೆ ಮಾಡಿ ಎಂದು ಮೊಸಳೆ ಕಣ್ಣೀರನ್ನು ಸುರಿಸಿ ಹೇಳುವಳು. ಹೌದು, ಇವಳಿಗೆ ದೇವರು ಮಕ್ಕಳು ಕೊಡಲಿಲ್ಲ ಅಂತ ಏನಾದರೂ ಹೀಗೆ ಮಾಡ್ತಾ ಇದ್ದಾಳಾ? ಹೇಳಕ್ಕೆ ಆಗಲ್ಲ, ಅಸೂಯೆ ಎನ್ನುವುದು ಎಲ್ಲರ ಮನಸ್ಸಿನಲ್ಲಿ ಇರುತ್ತೆ ಅಲ್ವಾ? ಸುಕನ್ಯಾ ಹೇಳುವುದು ನಿಜ ಇರಬಹುದು. ನಾನು ಅವಳೊಂದಿಗೆ ಅಷ್ಟೆಲ್ಲ ಹೇಳಿ ಹೋಗಿದ್ದೀನಿ ಸುಕನ್ಯಾಳ ಜೊತೆ ಇರು ಅಂತ, ಆದರೂ ಇವಳು ಹೋಗಿದ್ದಾಳಲ್ಲ, ಎಷ್ಟು ಧೈರ್ಯ ಎಂದು ಯೋಚಿಸುವರು. ಇಷ್ಟು ವರ್ಷ ಅನುಜಾಳ ಜೊತೆ ಇದ್ದ ತಮ್ಮ ಸಂಬಂಧ, ಅವಳ ಒಳ್ಳೆಯ ನಡೆ ನುಡಿ ಎಲ್ಲವನ್ನೂ ಇಂದು ಮರೆತ ಮಮತಾ ಅವರು ಅನುಜ ಬಗ್ಗೆ ಹೀಗೆ ಯೋಚಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಮನೆಗೆ ಖುಷಿಯಾಗಿ ಬಂದ ದಂಪತಿಗಳನ್ನು ನೋಡಿದ ಮಮತಾ ಅವರು, ಅಲ್ಲ ಅನು, ನಾನು ನಿನ್ನೊಂದಿಗೆ ಏನು ಹೇಳಿದ್ದೆ? ಅವಳಿಗೆ ಹುಷಾರಿಲ್ಲ, ಸುಕನ್ಯಾ ಜೊತೆ ಇರು ಅಂತ ಹೇಳಿದ್ದೆ ತಾನೆ? ಮತ್ತೆ ಇಬ್ಬರು ಎಲ್ಲಿಗೆ ಹೋಗಿದ್ದೀರಿ?
ಅಮ್ಮ, ಸುಕನ್ಯಾ ಮಲಗಿದ್ದಳು, ಒಳ್ಳೆಯ ನಿದ್ದೆಯಲ್ಲಿದ್ದಳು, ಅದಕ್ಕೆ ಹೊರಗೆ ಹೋದೆವು. ಸಾಕು ಸುಮ್ಮನಿರು ಅನು, ಎಲ್ಲ ಗೊತ್ತು ನನಗೆ. ಪ್ರಶಾಂತ್ ನಿನ್ನಿಂದ ದೂರ ಆಗುತ್ತಾನೆ ಅಂತ ನೀನು ಅವಳ ಮಗುವನ್ನು ಸಾಯಿಸಬೇಕು ಅಂತ ಇದ್ದೀಯಾ ಹೇಳು. ಅಮ್ಮ, ನಿಮ್ಮ ಬಾಯಲ್ಲಿ ಇಂತಹ ಮಾತಾ? ಮತ್ತೆ ನಾನು ಬಂದಾಗ ಅವಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗುತ್ತಿದ್ದರೆ ಏನು ಗತಿ ಹೇಳು? ಅಕಸ್ಮಾತ್ ನೀನೊಬ್ಬ ಜವಾಬ್ದಾರಿ ಇರುವಾಕೆ ಆಗಿದ್ದರಿಂದ ನಿನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದು. ಆದರೆ ನೀನು ಅವಳನ್ನು ಒಬ್ಬಳನ್ನೇ ಬಿಟ್ಟು ಹೋಗಿದ್ದೀಯಾ. ಅಮ್ಮ, ನಾನೇ ಹೋಗೋಣ ಅಂತ ಹೇಳಿದ್ದು ಎಂದು ಪ್ರಶಾಂತ್ ಹೇಳುವಾಗ, ನೀನು ಸುಮ್ಮನಿರು, ಇವಳ ಪರವಾಗಿ ವಾದಿಸೋಕೆ ಬರಬೇಡ ಪ್ರಶಾಂತ್. ಈಗ ಗೊತ್ತಾಯಿತು ನನಗೆ ನೀನು ಎಷ್ಟು ಒಳ್ಳೆಯವಳು ಅಂತ. ಛೇ, ನೀನು ಹೀಗೆ ಯೋಚನೆ ಮಾಡುತ್ತೀಯ ಅಂತ ನಾನು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ ಅನು ಎಂದು ಹೇಳುವರು ಮಮತಾರವರು. ಏನು ಹೇಳದೆ ಅಳುತ್ತಾ ಕೋಣೆಯೊಳಗೆ ಓಡಿ ಹೋಗುವಳು. ಅವಳ ಹಿಂದೆಯೇ ಪ್ರಶಾಂತ್ ಸಹ ಹೋಗುವನು. ಅನು ಪ್ಲೀಸ್ ಅಳಬೇಡ ಅನು. ಪ್ರಶಾಂತ್, ನಾನು ಮಗುವನ್ನು ಸಾಯಿಸುವುದಕ್ಕೆ ನೋಡ್ತಾ ಇದ್ದೀನಾ? ನನಗೆ ಅಂತಹ ಕ್ರೂರ ಮನಸ್ಸಾದರೂ ಇದೆಯಾ? ಅಮ್ಮ ಹೇಗೆಲ್ಲ ಹೇಳಿದರು ನೋಡಿ. ಇಲ್ಲ ಪ್ರಶಾಂತ್, ನಾನು ಅಷ್ಟು ಕೆಟ್ಟವಳು ಅಂತ ನಿಮಗೆ ಅನ್ನಿಸುತ್ತಾ? ಅಮ್ಮನ ಖುಷಿಗೋಸ್ಕರ ನನ್ನ ಜೀವ ನೀವು, ನಿಮ್ಮನ್ನೇ ಬೇರೆಯವರ ಪಾಲಿಗೆ ಕೊಟ್ಟೆ. ನಾನು ಇಷ್ಟೆಲ್ಲ ತ್ಯಾಗ ಮಾಡಿದರೂ ಅಮ್ಮ ಖುಷಿಯಾಗಿರಲಿ, ನೀವು ಖುಷಿಯಾಗಿರಲಿ ಅಂತ ತಾನೆ. ನನಗೂ ಮಗು ಆಸೆ ಇದೆ. ನಾನು ಆ ಮಗುವಿನ ಜೊತೆ ಆಟ ಆಡಬೇಕು. ಅದು ನನ್ನನ್ನು ಅಮ್ಮ ಅಂತ ಅಲ್ಲದಿದ್ದರೂ ದೊಡ್ಡಮ್ಮ ಅಂತಲಾದರೂ ಕರೆಯಬೇಕು. ಅದಕ್ಕೋಸ್ಕರ ನಾನು ಬಟ್ಟೆ, ಆಟದ ಆಟಿಕೆಗಳನ್ನು ತರಬೇಕು. ಸುಕನ್ಯಾಳಷ್ಟು ಇಲ್ಲದಿದ್ದರೂ ನನ್ನನ್ನು ಅಲ್ಪ ಸ್ವಲ್ಪವಾದರೂ ಪ್ರೀತಿಸಬೇಕು ಅಂತ ಬೆಟ್ಟದಷ್ಟು ಆಸೆ ಇಟ್ಟುಕೊಂಡಿದ್ದೇನೆ. ಅದು ಬಿಟ್ಟು ನಾನು ಮಗುವನ್ನು. ಇಲ್ಲ ಪ್ರಶಾಂತ್, ಇಲ್ಲ. ಇಷ್ಟು ವರ್ಷದಲ್ಲಿ ಅತ್ತೆ ಇದೇನಾ ನನ್ನನ್ನು ಅರ್ಥ ಮಾಡಿಕೊಂಡಿರುವುದು ಎಂದು ಬಿಕ್ಕಿ ಬಿಕ್ಕಿ ಅಳುವಳು. ಅನು ನೋಡಿಲ್ಲಿ, ಏನೋ ಅಮ್ಮ ಸಿಟ್ಟಿನಲ್ಲಿ ಹಾಗೆ ಹೇಳಿದ್ದಾರೆ. ನನಗೆ ಗೊತ್ತು ತಾನೇ, ಒಂದು ಇರುವೆಗೂ ನೋವು ಕೊಡಲು ಇಷ್ಟಪಡದ ನೀನು ಹಾಗೆಲ್ಲ ಯೋಚನೆ ಮಾಡಲ್ಲ ಅಂತ. ಅದು ನಮ್ಮ ಮಗುವನ್ನು. ನನಗೆ ಈ ಅನು ಮೇಲೆ ಯಾವತ್ತಿದ್ದರೂ ನಂಬಿಕೆ ಪ್ರೀತಿ ಎನ್ನುವುದು ಇದ್ದೇ ಇರುತ್ತದೆ. ನಾನು ಸತ್ತ ನಂತರ ಅದು ಹೋಗೋದು. ಈಗ ಸುಮ್ಮನಿರು ಚಿನ್ನ, ಸಾಕು ಅಳಬಾರದು ಎಂದು ತನ್ನವಳನ್ನು ಮಡಿಲಿನಲ್ಲಿ ಮಲಗಿಸಿಕೊಂಡು ತಲೆ ನೇವರಿಸುವನು.
ಅತ್ತೆ ಹೇಳಿದ ಮಾತುಗಳು ಅನುಜಾಳಿಗೆ ಬಹಳ ನೋವನ್ನುಂಟು ಮಾಡಿರುತ್ತದೆ. ಕಣ್ಣು ಮುಚ್ಚಿದರೂ ಅಶ್ರುಬಿಂದು ಹಾಗೆಯೇ ಜಾರುತ್ತದೆ. ಅನುಜಾಳನ್ನು ಸಮಾಧಾನಪಡಿಸುತ್ತಾ ಪ್ರಶಾಂತ್ ಅಲ್ಲಿಯೇ ನಿದ್ದೆಗೆ ಜಾರುತ್ತಾನೆ. ತನಗೆ ಹುಷಾರಿಲ್ಲ ಎಂದು ತಿಳಿದಿದ್ದರೂ ರಾತ್ರಿ ತನ್ನ ಹತ್ತಿರ ಬರದ ಗಂಡನ ಮೇಲೆ ಸುಕನ್ಯಾಳಿಗೆ ಕೋಪ ಉಕ್ಕಿ ಬರುತ್ತದೆ. ತನ್ನ ಅಮ್ಮನಿಗೆ ಕಾಲ್ ಮಾಡಿ ಹೇಳುವಳು. ಸುಕನ್ಯಾಳ ತಾಯಿ ಇವಳಿಗೆ ಯಾವಾಗಲೂ ಏನೇನು ಮಾಡಬೇಕು ಎಂದು ತಮ್ಮ ಕುತಂತ್ರ ಬುದ್ಧಿಯಿಂದ ಹೇಳಿಕೊಡುವರು. ಒಟ್ಟಿನಲ್ಲಿ ಸುಕನ್ಯಾ ಮತ್ತು ಅವಳ ತಾಯಿಗೆ ಅನುಜ ಪ್ರಶಾಂತ್ನ ಜೀವನದಲ್ಲಿ ಇರಬಾರದು ಅಷ್ಟೆ. ಅವಳು ಅವನ ಜೀವನದಿಂದಲೇ ದೂರ ಹೋಗಬೇಕು ಎನ್ನುವ ಯೋಚನೆ ಬಲವಾಗಿ ಇರುತ್ತದೆ. ತಾಯಿ ಮಗಳು ಇಬ್ಬರೂ ಸೇರಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸುವರು. ಅನುಜ ಅವರಿಬ್ಬರ ಯೋಜನೆಗಳಿಗೆ ಬಲಿಯಾಗುವಳೇ? ಅನುಜಾಳಿಗೆ ಅತ್ತೆಯ ಮಾತುಗಳು ಹಾಗೆಯೇ ಮನಸ್ಸಿನಲ್ಲಿ ಉಳಿದಿರುತ್ತದೆ. ಅತ್ತೆಯು ಸುಕನ್ಯಾಳೊಂದಿಗೆ ತುಂಬ ಚೆನ್ನಾಗಿ ಮಾತನಾಡುತ್ತಾ ಇರುತ್ತಾರೆ. ಸುಕನ್ಯಾ ತನ್ನ ಮಾತಿನಿಂದ ಪ್ರಿಯಾಳನ್ನು ಸಹ ತಾನು ಹೇಳುವ ಪ್ರತಿಯೊಂದು ಮಾತು ಸತ್ಯ ಎನ್ನುವ ರೀತಿಯಲ್ಲಿ ತೋರಿಸಿಕೊಡುತ್ತಾಳೆ. ಸುಕನ್ಯಾಳೊಂದಿಗೆ ಏಕಾಂತದಲ್ಲಿ ಅನುಜ, ಯಾಕೆ ಸುಕನ್ಯಾ ಅತ್ತೆಯ ಹತ್ತಿರ ಏನೇನೋ ಸುಳ್ಳು ಹೇಳುತ್ತೀಯಲ್ಲ ನನ್ನ ಬಗ್ಗೆ ಯಾಕೆ? ನಾನೇನು ಮಾಡಿದೆ ಅಂತ ನಿನಗೆ ನನ್ನ ಮೇಲೆ ಇಷ್ಟೊಂದು ಕೋಪ? ನನ್ನ ಮೇಲೆ ಯಾಕಿಷ್ಟು ಹಠ ಶೋಧಿಸುತ್ತಿದ್ದೀಯಾ? ಓಹೋ, ಏನು ಮಾಡಿದ್ದೀಯಾ? ನನ್ನ ಜೀವನವನ್ನೇ ಹಾಳು ಮಾಡ್ತಾ ಇದ್ದೀಯ ನೀನು. ನಾನು ತಾಯಿಯಾಗುತ್ತಾ ಇರುವುದು ಅಂತ ಗೊತ್ತಿದ್ದರೂ ಪ್ರಶಾಂತ್ ನನ್ನ ಮೇಲೆ ಯಾವ ಪ್ರೀತಿ ತೋರಿಸುತ್ತಿದ್ದಾರೆ? ಯಾವಾಗಲೂ ನಿನ್ನದೇ ಜಪ ಅವರಿಗೆ. ಅನು ಅನು ಅಂತ ನಿನ್ನದೇ ಗುಣಗಾನ ನೋಡು. ನೋಡು, ನೀನು ನಮ್ಮಿಬ್ಬರ ಜೀವನದಲ್ಲಿ ಇರಬೇಡ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.